ಹಾಯ್, ಹಲೋ, ನಮಸ್ಕಾರ. Welcome to my channel S P creation in Kannada. ನಾವು ಇವತ್ತು ತಾಯಿ ಕುಕ್ಕುಟೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಹರಕೆಯನ್ನು ತೀರ್ಸೋಕ್ಕೆ, ನಾವು ಬೇಡಿದ್ದೆಲ್ಲ ನೆರವೇರಿದೆ ಅಂತ ತಾಯಿಗೆ ಹರಕೆನ ತೀರ್ಸೋಕ್ಕಂತ ಹೊರಡ್ತಾ ಇದ್ವಿ. ಸೊ ಬೆಳಗ್ಗೆನೇ ಮನೆಯಲ್ಲೆಲ್ಲ ಪೂಜೆ ಮಾಡಿ ಎಲ್ಲರೂ ರೆಡಿ ಆಗ್ತಾ ಇದ್ವಿ. ಸೊ ನನ್ನ ಮಗಳಿಗೆ ಫಸ್ಟೇ ರೆಡಿ ಮಾಡಿಬಿಟ್ಟಿದ್ದೆ. ಅವಳು ನಾವು ಬರೋದನ್ನ ವೆಯ್ಟ್ ಮಾಡ್ತಾ ಜೋಕಾಲಿ ಆಡ್ತಾ ಕೂತಿದ್ಲು. ಅಷ್ಟರಲ್ಲಿ ಎಲ್ಲರೂ ಕೂಡ ರೆಡಿ ಆದ್ವಿ ಮನೆಯಲ್ಲಿ. ನಮ್ಮ ಮೈದ್ನನೂ ಕೂಡ ಕಾರೆಲ್ಲ ಹೊರಗಡೆ ತೆಗೆದು ಎಲ್ಲ ಅವರು ಕೂಡ ರೆಡಿ ಆದರು. ಅಷ್ಟರಲ್ಲಿ ನಾನು ಪಾಪುನ ಕರ್ಕೊಂಡು ಬಂದ್ವಿ. ಸೊ ನನ್ನ ಮಗ ಫಸ್ಟ್ ಟೈಮ್ ಹೊರಗಡೆ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಮ್ಮ ಮನೆ ದೇವರಾಗಿರೋವಂಥ ಅಮ್ಮನವರ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಹರಕೆ ತೀರಿಸಿ ಹಾಗೆ ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಎಲ್ಲರೂ ರೆಡಿಯಾಗಿ ಹೋದ್ವಿ. ನನ್ನ ಮಗಳೂ ಎಲ್ಲ ರೆಡಿಯಾಗಿದ್ಲು. ಅವಳು ಕೂಡ ತುಂಬ ಖುಷಿಯಾಗಿದ್ಲು. ತುಂಬ ದಿವಸ ಆಗಿತ್ತು ನಾವು ಹೊರಗೆ ಹೋಗದೆ. ಹಾಗಾಗಿ ಹಾಗೆ ನಮ್ಮ ರಿಲೇಟಿವ್ಸ್ ಎಲ್ಲ ಮಕ್ಕಳು ಕೂಡ ಬಂದಿದ್ದರು. ಸೊ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಅವ್ರನ್ನೂ ಕರ್ಕೊಂಡು ನಾವು ಎಲ್ಲ ಹೋದ್ವಿ. ಬೆಳಗ್ಗೆನೇ ಎಲ್ಲ ರೆಡಿಯಾಗಿ ಹೋದ್ವಿ. ಅಲ್ಲಿ ಆನ್ the way ತುಂಬ ಟ್ರಾಫಿಕ್ ಜಾಮ್ ಇತ್ತು, ಯಾಕೆ ಅಂತ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಹರಕೆ ತೀರಿಸ್ಬೇಕಿತ್ತು, ಕೋಳಿ ಹರಕೆ. ಸೊ ಕೋಳಿನೂ ಎಲ್ಲ ತಗೊಂಡು ಹೋದ್ವಿ. ಸೊ ದೇವಸ್ಥಾನದ ಹತ್ರ ಹೋಗ್ತಿದ್ದಂಗೆ ನಮಗೊಂಥರ ಆಶ್ಚರ್ಯ ಆಯಿತು. ಯಾಕೆಂದರೆ ನಾರ್ಮಲಾಗಿ ಮಂಗಳವಾರ ಶುಕ್ರವಾರ ಜನ ಇರ್ತಾರೆ, ಆದರೆ ಇವತ್ತು ತುಂಬ ವೆಹಿಕಲ್ಸ್ ಎಲ್ಲ ಇತ್ತು, ಪಲ್ಲಕ್ಕಿ ಎಲ್ಲ ಇತ್ತು, ತುಂಬ ಲಾರಿಗಳೆಲ್ಲ ಇತ್ತು. ಯಾಕೆ ಅಂತ ಇರ್ಬೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ಹೋದ್ವಿ. ಆವಾಗ ಗೊತ್ತಾಯಿತು ಅಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಪುನಃ ಪ್ರತಿಷ್ಠಾಪನೆ ಹೊಸದಾಗಿ ಅದನ್ನು ಎಕ್ಸ್ಟೆಂಡ್ ಮಾಡಿ ದೇವಸ್ಥಾನ ಎಲ್ಲ ಅದನ್ನು ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕೆ ಇಲ್ಲಿ ಪಲ್ಲಕ್ಕಿ ಉತ್ಸವನ ಮಾಡ್ತಾಯಿದ್ರು. ಇಲ್ಲಿ ಎರಡು ಪಲ್ಲಕ್ಕಿ ಇತ್ತು. ಒಂದು ತಾಯಿ ಕುಕ್ಕುಟೇಶ್ವರಿದು ಪಲ್ಲಕ್ಕಿ ಮತ್ತು ಬೀರಪ್ಪ ದೇವರಿಂದು ಎರಡು ಪಲ್ಲಕ್ಕಿ ಬಂದಿತ್ತು. ಅಷ್ಟರಲ್ಲಿ ಎಲ್ಲ ಪಲ್ಲಕ್ಕಿನ ಕೈ ಮುಗಿದು ಒಳಗೆ ಹೋಗ್ಬಿಟ್ಟು ತಾಯಿಗೆ ಹಣ್ಣುಕಾಯಿ ಮಾಡಿಸಿ ಮಂಗಳಾರತಿನ ಕಟ್ಕೊಂಡು ಪೂಜೆ ಮಾಡಿಸ್ಕೊಂಡು ತೀರ್ಥ ಇಸ್ಕೊಂಡು ಬಂದ್ವಿ. ನಾವು ಈಗ ನೆಕ್ಸ್ಟು ಹರಕೆನ ತೀರ್ಸೋಕ್ಕೋಸ್ಕರ ಕೋಳಿನ ತೊಗೊಂಡಿದ್ವಿ. ಸೊ ಕೋಳಿನ ತಗೊಂಡು ಹರಕೆ ತೀರ್ಸೋಕೆ ಹೋದ್ವಿ. ನನ್ನ ಮಗಳು ಕೋಳಿನ ನೋಡಿ ತುಂಬ ಖುಷಿ ಪಡ್ತಾಯಿದ್ಲು. ಅದನ್ನ ಏನು ಮಾಡ್ತೀವಿ ಅಂತ ಅಂದರೆ ಚೀಚಿ ಮಾಡ್ತೀವಿ ಅಂತ ಹೇಳ್ತಾ ಇದ್ಲು. ಅವಳು ಖುಷಿಯಾಗಿದ್ಲು. ಅವಳು ಅವ್ರ ಅಪ್ಪನ ಜೊತೆ ಹೋಗ್ಬಿಟ್ಟು ಹರಕೆನ ತೀರ್ಸೋಕ್ಕೆ ಹೋದರು. ಅದೇ ತೀರ್ಥನ ತೊಗೊಂಡೋಗಿದ್ವಲ್ಲ, ಅಲ್ಲೇ ಎಲ್ಲದನ್ನೂ ತೀರಿಸ್ಬಿಟ್ಟು ಕೋಳಿ ಹರಕೆನ ತೀರಿಸಿ ದೇವ್ರಿಗೆ ಕೈ ಮುಗಿದು ನಾವು ವಾಪಸ್ ಬಂದ್ವಿ. ನನ್ನ ಮಗನೂ ಕೂಡ ಕಾರಲ್ಲಿ ಆರಾಮಾಗಿ ಮಲ್ಕೊಂಡು ಆಟ ಆಡ್ತಾ ಇದ್ದ. ನೆಕ್ಸ್ಟು ಕೋಳಿ ಎಲ್ಲ ಕುಯ್ದಿದ್ವಿ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ರು. ತುಂಬ ಬಿಸಿ ಬೇಸಿಗೆ ಇದ್ದಿದ್ದರಿಂದ ನನ್ನ ಮಗಳು ಜ್ಯೂಸೆಲ್ಲ ಕುಡಿದು ಆಮೇಲೆ ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಎಲ್ಲ ಅಡುಗೆಯನ್ನು ಮಾಡಿ, so chicken gravy, chicken fry, ರೊಟ್ಟಿ, ರೈಸ್ ಎಲ್ಲದನ್ನೂ ಊಟ ಮಾಡಿ ನಾವು ಪ್ರಸಾದನ ಸೇವಿಸಿದ್ವಿ. ತುಂಬ ಖುಷಿ ಆಯಿತು ಈ ದಿನ ನಮಗೆ. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. ಯಾರಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.